ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕಾ ಕ್ರೀಡಾಂಗಣದಲ್ಲಿ 14 ವರ್ಷ ವಯೋಮಿತಿ ಒಳಗಿನ ಮಕ್ಕಳ ಕ್ರೀಡಾಕೂಟಕ್ಕೆ ಚಾಲನೆಯನ್ನು ನೀಡಲಾಯಿತು. ಸೆಪ್ಟೆಂಬರ್ 10ರ ಬೆಳಗ್ಗೆ 10 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಕಾರ್ಯಕ್ರಮ ಜರುಗಿತು. 2025-26ನೇ ಸಾಲಿನ ಜಮಖಂಡಿ ಹಾಗೂ ಸಾವಳಗಿ ಹೋಬಳಿ ಮಟ್ಟದ 14 ವರ್ಷ ವಯೋಮಿತಿ ಒಳಗಿನ ಮಕ್ಕಳ ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶೋಕ್ ಬಸಣ್ಣವರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಬಿಬಿ ಬಾಗೆಣ್ಣವರ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕಾ ಘಟಕದ ಅಧ್ಯಕ್ಷ ಪಿಬಿ ಅಜ್ಜಣ್ಣವರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾ ಘಟಕದ ಅಧ್ಯಕ್ಷ ಸಿಜಿ ಕಡ್ಕೋಳ್, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಹಾಗೂ ತಾಲೂಕಾಧ್ಯಕ್ಷ ನರಸಿಂಹ ಕಲ್ಲೊಳ್ಳಿ, ದೈಹಿಕ ಶಿಕ್ಷಕರ ಸಂಘದ ತಾಲೂಕಾ ಅಧ್ಯಕ್ಷ ಸುರೇಶ್ ಭೋಸ್ಲೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರು ವಿಎಸ್ ಎಳಮೇಲಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕ್ರೀಡಾ ಧ್ವಜವನ್ನು ಹಾರಿಸುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಇನ್ನು ಪ್ರತಿಜ್ಞಾವಿಧಿಯನ್ನು ಸದಾಶಿವ ಪಕಾಲಿ ಅವರು ಬೋಧಿಸಿದರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಸುರೇಶ್ ಭೋಸ್ಲೆ ಅವರು ಮಾತನಾಡಿದರು. ಎಲ್ಲ ವಿದ್ಯಾರ್ಥಿಗಳು ವಲಯಮಟ್ಟದಲ್ಲಿ ಗೆಲುವು ಸಾಧಿಸಿ ಇಲ್ಲಿಯವರೆಗೆ ಆಗಮಿಸಿದ್ದೀರಿ, ಇನ್ನೂ ಯಶಸ್ವಿ ಆಗಲಿ ಎಂದು ಅವರು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ನಿರೂಪಣೆಯನ್ನ ಎಸ್ಪಿ ಬೆಳ್ಳಿಕಟ್ಟಿ ಮಾಡಿದರೆ ಸ್ವಾಗತವನ್ನು ರಮೇಶ್ ಪಾಟೀಲ್ ಮಾಡಿದರು. ಮಹಾವೀರ್ ಜಮಖಂಡಿ ಕಾರ್ಯಕ್ರಮದಲ್ಲಿ ವಂದನಾರ್ಪಣೆಯನ್ನು ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ NM Mirchi, Vinod Masaraddi, Akshara Balakrishna Salunkhe, MH Nyamagoudar, MS Huddar, Mantesh Chauhan, MA Chanagonda, BS Mudhol, MG Balnaik, MR Hundekar, Dharappa Kumbar, Ashok Halemani, MI Mamdapur, Ashok Rathod, RS Madnur ಮತ್ತು Shobha Salunke, SS Honnur, MS Jangli, NK Nyamagouda ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸ್ವೀಕರಿಸುತ್ತೇವೆಂದು ಕ್ರೀಡಾ ಹಾಗೂ ಕ್ರೀಡಾ ಧ್ವಜದಡಿಯಲ್ಲಿ ಪ್ರತಿಜ್ಞೆಗೈಯುತ್ತೇವೆ. ಜೈ ಹಿಂದ್. ಓಕೆ, ಧನ್ಯವಾದ.
ಕ್ರೀಡೆ ಯಾಕೆ ಅಗತ್ಯ ಅಂತಂದ್ರೆ ನಿಮಗೆ ಕ್ರೀಡೆ ನಮಗೆ ದೈಹಿಕ ಆಹಾರ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ. ಕಾರಣ ಆಹಾರದಲ್ಲಿ ನಮಗೆ ಏನಿರ್ತದೆ, ವಿಟಮಿನ್ಸು, ಮಿನರಲ್ಸು, ಬೇರೆ ಬೇರೆ ಸಾರಜನಕ, ರಂಜಕ, ಪೊಟ್ಯಾಷಿಯಂ, ಗಂಧಕ ಎಲ್ಲ ಇರ್ತದೆ. ಆ ರೀತಿ ನಮಗೆ ಇದು ವಿಟಮಿನ್ಸ್, ಮಿನರಲ್ ಇದ್ದಂತೆ ಕ್ರೀಡಾಕೂಟ. ಅದರ ಸಲುವಾಗಿ ನಿಮಗೆ ಅಗತ್ಯ ಇದೆ. ಎರಡನೇದ್ದು, ನಮ್ಮ ದೇಹದಲ್ಲಿರ್ತಕ್ಕಂಥ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಗಗಳು ಏನು, ಮೇದೋಜೀರಕ ಗ್ರಂಥಿ, ನಿರ್ನಾಳ ಗ್ರಂಥಿಗಳು, ಆಮೇಲೆ ಪ್ಯಾರಾ ಗ್ರಂಥಿಗಳು, ದೊಡ್ಡ ಕರಳು, ಸಣ್ಣ ಕರಳು, ಕಿಡ್ನಿ, ಹಾರ್ಟು, ಬ್ರೇನ್, ಇವೆಲ್ಲವೂ ಸರಿಯಾದ ಸಮರ್ಪಕ ರೀತಿಯಲ್ಲಿ ಕೆಲಸವನ್ನ ಮಾಡಬೇಕಾಗಿದ್ರೆ ಕ್ರೀಡಾಕೂಟ ತುಂಬಾ ಅಗತ್ಯತೆ ಇದೆ. ಇದು ಎರಡನೇ ಅಗತ್ಯತೆ. ಮೂರನೇ ಅಗತ್ಯತೆ ಏನಂದ್ರೆ, ನಾವು ತಿಂದಿರ್ತಕ್ಕಂಥ ಆಹಾರ ಜೀರ್ಣ ಆಗ್ಬೇಕು ಮತ್ತು ನಿಮ್ಮ ಬೆಳವಣಿಗೆ ಆಗ್ಬೇಕು, ಸರಿಯಾಗಿ ಬೆಳವಣಿಗೆ ಆಗ್ಬೇಕು. ಬೆಳವಣಿಗೆ ಅಂದ್ರೆ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಸರಿ ಆಗ್ಬೇಕಾದ್ರೂ ಕೂಡ ನಿಮಗೆ ಕ್ರೀಡಾಕೂಟ ತುಂಬಾ ಅಗತ್ಯ ಇದೆ. ನಾಲ್ಕನೇ ಕಾರಣ ಏನಂದ್ರೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳಿರ್ತಕ್ಕಂಥದ್ದು, ಆರೋಗ್ಯಕ್ಕೆ ನಿಮ್ಮ ಕ್ರೀಡಾಕೂಟ ತುಂಬಾ ಅಗತ್ಯತೆ ಇದೆ. ಆರೋಗ್ಯ ಅಂತಂದ್ರೆ ನಾವು ದೈಹಿಕ ಆರೋಗ್ಯ ಅಷ್ಟೇ ಅಲ್ಲ, ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಮತ್ತು ನೈತಿಕ, ಭಾವನಾತ್ಮಕ, ಸಾಮಾಜಿಕ, ಆರ್ಥಿಕ ಇವೆಲ್ಲವೂ ಸೇರಿ ನಿಮ್ಮ ಆರೋಗ್ಯ ಅಂತ ಹೇಳಿ ಪರಿಗಣನೆ ಮಾಡಿದೆ.